ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನಾನು ಬೆಳಗ್ಗೆಗೆ ಒಂದು ಹೊಸ ತಿಂಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ನಮ್ಮದು ತಿಂಡಿ ನೋಡಿರಿ, ಇದು ಬಾಂಬೆ ರವೆ. ಇದು ಸ್ವಲ್ಪ ಚಿರೋಟಿ ರವೆಕ್ಕಿಂತಲೂ ದಪ್ಪ ಇರುತ್ತೆ. ಇದು ಬಾಂಬೆ ರವೆ ಅಂತ ನೋಡ್ಬೋದು, ಈ ಥರ ಇರುತ್ತೆ ರೀ. ಇದು ಒಂದು ಲೋಟ ಮತ್ತು ಇದು ಒಂದು ಅರ್ಧ ಬಟ್ಟಲು, ಇದು ಮುಕ್ಕಾಲಷ್ಟು, ಇದು ಅರ್ಧದಷ್ಟು ತೊಗೋಬೇಕು. ಅಂದರೆ ಒಂದು ಇದು ಆದರೆ ಮುಕ್ಕಾಲಷ್ಟು ತೆಂಗಿನಕಾಯಿ ತುರಿಯನ್ನು ತೊಗೊಳ್ರಿ. ಮತ್ತು ಒಂದು ಲೋಟ ಗಟ್ಟಿ ಮೊಸರು. ಮೊಸರು ಹುಳಿ ಇತ್ತಂದರೆ ನೀರು ಹಾಕೊಳ್ಳಿ, ಹುಳಿ ಇಲ್ಲ ಅಂತಂದರೆ ಡೈರೆಕ್ಟಾಗಿ ಹಾಕ್ಬೋದು, ಸ್ವಲ್ಪ ನೀರು ಹಾಕೋಬೋದು. ಮತ್ತು ಒಂದು ಈರುಳ್ಳಿ ಚಿಕ್ಕದು ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇದರೊಳಗೆ ನಾನಿವತ್ತೊಂದು ಬೇಗನೆ ಒಂದು ನಿಮಗೆ ಒಂದು 15 ನಿಮಿಷದಾಗ ಆಗುವಷ್ಟು ತಿಂಡಿ ಮಾಡಿ ತೋರಿಸ್ತಾ ಇದ್ದೇನೆ. ಈಗ ನಾನು ಮಿಕ್ಸಿ ಜಾರನ್ನು ತೊಗೋತೀನಿ ರೀ. ಇಲ್ಲಿ ನೋಡ್ಬೋದು, ನಾನು ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ ರೀ. ಈ ಮಿಕ್ಸಿ ಜಾರಿಗೆ ನೋಡಿರಿ, ಇವಾಗ ನಾನು ಕಾಯಿ ತುರಿಯನ್ನು ಹಾಕ್ತಾಯಿದ್ದೇನೆ. ಕಾಯಿ ತುರಿ ಸ್ವಲ್ಪ ರವೆಕ್ಕಿನಲ್ಲೂ ಕಡಿಮೆನೇ ಇರಲ್ರಿ. ತುಂಬ ಹೆಲ್ತ್ಫುಲ್ ಆದಂಥ ಒಂದು ಇದು ಬೆಳಗಿನ ತಿಂಡಿ ಆಗಿದೆ. ಮತ್ತು ನಮಗೆ ಕೊಕೊನೆಟ್ ಆಗಿರ್ಬೋದು, ಮತ್ತು ನಮಗೆ ಮೊಸರು ಆಗಿರ್ಬೋದು, ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬೆಳಗಿನ ತಿಂಡಿ ಬೇಗ ಆಗ್ಬೇಕು ನೋಡಿರಿ. ಈಗ ನಾವೇನು ನೆನೆಸಿಲ್ಲ, ರುಬ್ಬಿಲ್ಲ ಅಂತಂದರೆ ಅವಾಗೆ ಏನು ಮಾಡಬೇಕು ಅಂತ ಅನ್ನೋದು ಗೊತ್ತೇ ಆಗೋದಿಲ್ಲ. ಆ ಟೈಮ್ನಲ್ಲಿ ಒಂದು ಲೋಟ ಮೊಸರು ಇದ್ರೂ ಆಗುತ್ತೆ, ಸ್ವಲ್ಪ ಮೊಸರು ಇದ್ರೂ ಆಗುತ್ತೆ. ನೀವು ಒಂದು ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಇದು ಮಾಡಿದ್ರೆ ಸಾಕು. ಇದಕ್ಕೆ ನಾನು ಒಂದು ಸಣ್ಣದು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ತುಂಬ ಜಾಸ್ತಿ ಏನು ಹಾಕ್ಲಿಕ್ಕೆ ಹೋಗಬೇಡ್ರಿ, ಅದು ನಮಗೆ ದೋಸೆ ಮಾಡಬೇಕಾದ್ರೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಇದನ್ನು ಮಿಕ್ಸಿಗೆ ಮಾಡ್ಕೋತೀನಿ ರೀ. ಯಾಕಂದರೆ ಬೆಳಗ್ಗೆ ತಿಂಡಿಗೆ ಬೇಗ ಆಗಬೇಕು ನೋಡಿರಿ, ಮತ್ತು ಸುಲಭವಾಗಿಯೂ ಆಗಬೇಕು. ಹಾಗಾಗಿ ನಾನು ಇದನ್ನು ಮಿಕ್ಸಿ ಮಾಡ್ಕೋತಾ ಇದ್ದೇನೆ. ಈಗ ನೀವು ನೋಡ್ಬೋದು, ನಮ್ಮದು ಬ್ಯಾಟರು ಮಾಡ್ಕೊಂಡಿದ್ದೀನಿ ರೀ. ಈಗ ನಮ್ಮದು ಬ್ಯಾಟರು ನೋಡ್ಕೋಬೋದು ರೀ, ಈ ಥರ ಸ್ವಲ್ಪ ತರಿ ತರಿಯಾಗಿದೆ. ಇನ್ನೊಂಚೂರು ನಾನು ಇದು ನೋಡಿರಿ, ದೋಸೆ ಹಿಟ್ಟು ಕಿನ್ನಲು ಸ್ವಲ್ಪ ಗಟ್ಟಿ. ನಾನು ಇವಾಗ ಮಾಡಿ ತೋರಿಸ್ತೀನಿ ನಿಮಗೆ. ಇನ್ನೊಂದು ಸ್ವಲ್ಪ ನಾನು ಮಿಕ್ಸಿ ಮಾಡ್ಕೋತೀನಿ. ಇವಾಗ ನೋಡ್ಬೋದು, ನಾವು ಸೆಕೆಂಡ್ ಟೈಮು ಮಿಕ್ಸಿ ಮಾಡ್ಕೊಂಡಿದ್ದೇವೆ ನೋಡಿರಿ. ಇವಾಗ ನಮ್ಮದು ಇದು ಹಿಟ್ಟು ನೈಸ್ ಆಗಿದೆ. ನಾನಿದನ್ನು ಒಂದು ಪಾತ್ರೆಗೆ ತೆಗೆದಿಟ್ಕೋತೀನಿ. ಇವಾಗ ನೋಡ್ಬೋದು ರೀ, ನಮ್ಮದು ಬ್ಯಾಟರು ಗಟ್ಟಿಯಾಗಿದೆ. ಅಂದ್ರೆ ನೀವು ಮಿಕ್ಸಿಗೆ ಹಾಕೋತೀರಿ ನೋಡಿರಿ, ಆವಾಗ ಒಂದು ಸ್ವಲ್ಪ ಗಟ್ಟಿನೇ ಹಾಕ್ಕೊಡ್ರಿ. ಯಾಕಂದರೆ ಆಮೇಲೆ ನೀರು ಸೇರಿಸ್ಬೋದು, ಮತ್ತು ಜಾಸ್ತಿ ಆದರೆ ಮತ್ತು ನೀರು ತಿರ್ಗಾನು ಮತ್ತೆ ಒಂದು ಸ್ವಲ್ಪ ಹಿಟ್ಟು ಹಾಕೋಬೋದಾಗುತ್ತೆ. ಇಲ್ಲಿ ನಿಮ್ಗೆ ಹಿಟ್ಟು ಲೂಸ್ ಆಯಿತು ಅಂತಂದರೆ ಸ್ವಲ್ಪ ಇದು ಸಣ್ಣದು ಚಿರೋಟಿ ರವೆ ಬರ್ತದೆ ನೋಡಿರಿ, ಅದು ಒಂದು 4 ರೌಂಡ್ ತಿರುಗಿಸ್ಕಸ ಹಾಕೊಂಡ್ರೂ ಆಗುತ್ತೆ. ಇದು ನಾನು ಸ್ವಲ್ಪ ಗಟ್ಟಿಯಾಗಿದೆ, ಅದಕ್ಕೆ ನೀರು ಹಾಕ್ಕೊಂಡಿದ್ದೇನೆ. ಅಂದರೆ ಇದು ನೀರು ನೋಡಿ ನಾವು ನೋಡಿ ನೋಡಿ ಹಾಕ್ಕೋಬೇಕಾಗತ್ತೆ ರೀ, ಒಂದೇ ಸರ್ತಿನೇ ಹಾಕ್ಕೊಳಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಮಾಡೋ ಟೈಮಿಗೆ ಸ್ವಲ್ಪ ಬೇಗ ಆಗುತ್ತೆ. ನೀವು ಇದು ಬೇಕಿದ್ದರೆ ನಿಮಗೆ ಟೈಮ್ ಇತ್ತು ಅಂತಂದರೆ ಎದ್ರಪ್ಲೇ ನೀವು ಈ ಥರ ನೀವು ಹಿಟ್ಟನ್ನು ಸರಿ ಮಾಡಿಟ್ಟರೆ ನಿಮಗೆ ಬೇಕಾದಾಗ ದೋಸೆಯನ್ನು ಹಾಕ್ಕೋಬೋದು, ಚೆನ್ನಾಗಿ ಬರುತ್ತೆ. ಮತ್ತು ನೋಡ್ಬೋದು ನೀವು ನಮ್ಮದು ಈ ಥರ ರೀ, ಈ ಥರ ತುಂಬ ಗಟ್ಟಿನೂ ಇಲ್ಲ, ತುಂಬ ತೆಳುವೂ ಇಲ್ಲ. ನಮ್ಮದು ಇದು ಸ್ಪೂನ್ ಮೇಲೆ ಕಾಣ್ತಾ ಇರ್ಬೋದು ನೋಡಿರಿ. ಈ ಥರನೇ ನಮ್ಮದು ಇದು ನಮಗೆ ಇದು ದೋಸೆ ಬ್ಯಾಟರು ರೆಡಿಯಾಗಿದೆ. ನಾವಿವಾಗ ಇದಕ್ಕೆ ಒಂದು ಚಟ್ನಿ ಮಾಡಿ ತೋರಿಸ್ತೀನಿ ರೀ. ಅದನ್ನು ತುಂಬ ಬೇಗ ಆಗುವಂಥ ಚಟ್ನಿ, ನಿಮಗೆ ಟೈಮ್ ಏನು ಜಾಸ್ತಿ ಹಿಡಿಯೋದಿಲ್ಲ. ಇಲ್ಲಿ ನಾನು ಒಂದು ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೇನೆ ರೀ, ಮತ್ತು ಸ್ವಲ್ಪ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೇನೆ. ನಮಗೆ ಬೇಗ ಆಗಬೇಕು ಚಟ್ನಿ ಅಂಥೇಳಿ ನಾನು ಈ ಥರ ತೊಗೊಂಡಿದ್ದೀನಿ ರೀ. ಇದಕ್ಕೆ ಸ್ವಲ್ಪನೇ ಹುಣಸೆ ಹಣ್ಣು ಹಾಕ್ತಾಯಿದ್ದೇನೆ ರೀ, ಸ್ವಲ್ಪ ಒಂದೆಲೆ, ಮತ್ತು ಒಂದು 3 ಬ್ಯಾಡಗಿ ಮೆಣಸಿನ್ಕಾಯಿ, ಮತ್ತು ನೀವು ನೋಡ್ಬೋದು ಇಲ್ಲಿ ಸ್ವಲ್ಪನೇ ಸ್ವಲ್ಪ ಹುರ್ಗಡ್ಲೆ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಜೀರಿಗೆ ಸಹ ತೊಗೊಂಡಿದ್ದೇನೆ, ಒಂದು 1/4 ಸ್ಪೂನಷ್ಟು ಜೀರಿಗೆ. ಇದು ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಂಡಿದ್ದೀನಿ. ಈಗ ನಾವು ಮಾಡ್ತಾಯಿದ್ದೀವಲ್ರಿ, ಇದಕ್ಕೆ ದೋಸೆಗೆ ತುಂಬ ಟೇಸ್ಟ್ ಆದಂಥದ್ದು. ಹಾಗಾಗಿ ಇದನ್ನು ನಾನು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಇದು ತುಂಬ ಇದು ಗಟ್ಟಿ ಮಾಡ್ಲಿಕ್ಕೆ ಹೋಗಬೇಡ್ರಿ, ಸ್ವಲ್ಪನೇ ಉದುರುದುರಾಗಿ ಸ್ವಲ್ಪ ಗಟ್ಟಿ ಗಟ್ಟಿ ಆಗಿಯೇ ಇರಬೇಕು. ಅಂದರೆ ಇದು ದೋಸೆಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ನೋಡ್ಬೋದು ರೀ, ನಾನು ಸ್ವಲ್ಪನೇ ನೀರು ಹಾಕೋತಾ ಇದ್ದೀನಿ. ಸುಮ್ಮನೆ ಸ್ವಲ್ಪ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಸ್ವಲ್ಪ ನೀರು ಹಾಕೊಂಡ್ರೆ ಸಾಕು. ಬೇಕಿದ್ರೆ ನೀರು ಬೇಕಾಗ್ತಿತ್ತಂದರೆ ಸ್ವಲ್ಪ ಹಾಕೊಳ್ಳಿ, ಬೇಡ ಅಂತಂದರೆ ಹಾಕೊಳ್ಳೋದು ಬೇಡ. ಈಗ ನಾನು ಇದನ್ನು ಮಿಕ್ಸಿ ಮಾಡ್ತೇನೆ. ಈಗ ನೋಡ್ಬೋದು ನಮ್ಮದು ಇನ್ನೊಂಚೂರು ನೀರು ಬೇಕಾಗತ್ತೆ ರೀ. ಇನ್ನೊಂದು ಸ್ವಲ್ಪನೇ ಸ್ವಲ್ಪನೇ ಹಾಕೋತಾ ಇದ್ದೀನಿ ನೀರು, ಸ್ವಲ್ಪ ನೋಡಿ ನೋಡಿ ಹಾಕೊಳ್ಳಿ. ಈಗ ನೀವು ನೋಡ್ಬೋದು ನಮ್ಮದು ಸ್ವಲ್ಪ ಇದು ಸಣ್ಣ ಆಗಿದೆ ರೀ. ಇದಕ್ಕೆ ಒಂಚೂರು ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೇನೆ. ಇದು ಟೇಸ್ಟು ಚೆನ್ನಾಗಿ ಬರುತ್ತೆ, ಹಾಕೋತಾ ಇದ್ದೀನಿ. ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು.
ಈಗ ನೋಡ್ಬೋದು ನೀವು, ನಮ್ಮದು ಚಟ್ನಿ ರೆಡಿಯಾಗಿದೆ. ಇವಾಗ ನೋಡಿರಿ, ಇದು ಈ ಥರನೇ ಇರಬೇಕು ಚಟ್ನಿ ಇದ್ರ ಜೊತೆಗೆ, ಅಂದರೆ ಟೇಸ್ಟಾಗಿರುತ್ತೆ. ನೋಡ್ಬೋದು ಇಲ್ಲಿ ತರಿ ತರಿ ಆಗಿದೆ, ಸ್ವಲ್ಪ ಗಟ್ಟಿನೇ ಇರಬೇಕು. ಇವಾಗ ಚಟ್ನಿ ಆಗಿದೆ. ಇವಾಗ ದೋಸೆಯನ್ನು ಹಾಕೊಳ್ಳೋಣ. ನೋಡ್ಬೋದು ರೀ, ನಾನು ಈಗ ತವಾ ಅನ್ನು ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೇನೆ. ಇದಕ್ಕೆ ನಾನು ಈಗ ಒಂದು ಸ್ವಲ್ಪನೇ ಆಯಿಲ್ ಹಾಕ್ಕೊಂಡು ಸ್ವಲ್ಪನೇ ಸ್ಪ್ರೆಡ್ಡು ಮಾಡ್ಕೋತೀನಿ. ಈಗ ನೋಡ್ಬೋದು ರೀ, ನಮ್ಮದು ತವಾ ಬಿಸಿ ಆಗಿದೆ. ನಾನು ಇದನ್ನು ಬ್ಯಾಟರನ್ನು ತುಂಬ ದೊಡ್ಡದು ಬೇಡ, ಚಿಕ್ಕ ಚಿಕ್ಕದೇ ಹಾಕ್ರಿ. ನೋಡ್ಬೋದು ನಮ್ಮದು ದೋಸೆ. ನಾನು ಸೋಡಾದು ಏನು ಹಾಕಿಲ್ಲ, ನೀವು ಬೇಕಿದ್ದರೆ ಸೋಡಾ ಹಾಕೊಳ್ಳಿ, ಅದು ನಿಮ್ಮದು ಟೇಸ್ಟು. ಇದಕ್ಕೆ ನಾನು ಇದೇ ಥರನೇ ಹಾಕೊಂಡಿದ್ದೇನೆ. ಸ್ವಲ್ಪ ಆಯಿಲನ್ನು ಹಾಕೊಳ್ಳೋಣ ರೀ, ಅಂದರೆ ಸ್ವಲ್ಪ ಹಿಂಗೆ ಮಧ್ಯಕ್ಕೆ ಹೋಲ. ಇದು ತುಂಬ ಬೇಗ ಆಗುವಂಥ ಒಂದು ರೆಸಿಪಿ ರೀ. ಈ ಬೆಳಗ್ಗೆಗೆ ತಿಂಡಿಗೆ ನಾವು ಕೊಕೊನಟು ಮತ್ತು ಅದು ತೆಂಗಿನಕಾಯಿ ತುರಿ ಹಾಕಿದ್ದೇವೆ, ಮತ್ತು ಚಟ್ನಿನೂ ಸಹ ಹಾಕಿದ್ದೇವೆ. ಹಾಗಾಗಿ ಇದು ತುಂಬ ಟೇಸ್ಟಾಗಿರುತ್ತೆ. ನೋಡ್ಬೋದು, ಇದು ನಾನಿವಾಗ ತಿರುಗಿಸ್ತಾ ಇದ್ದೇನೆ. ಇಷ್ಟು ಮಾಡಿ ನೀವು ಹಾಕಿದ್ರೆ ಸಾಕು. ನೋಡ್ಬೋದು ನಮ್ಮದು ನೋಡಿರಿ, ಇನ್ಸ್ಟೆಂಟಾಗಿ ನೀವು ಒಂದು 10 ನಿಮಿಷದ 10ರಿಂದ 15 ನಿಮಿಷದೊಳಗೆ ನೀವು ಇದನ್ನು ರೆಡಿ ಮಾಡ್ಕೋಬೋದು. ಇದ್ರ ಫ್ಲೇವರು ನಮಗೆ ತುಂಬ ಚೆನ್ನಾಗಿ ಬರ್ತಾಯಿದೆ. ನಾವು ಈರುಳ್ಳಿ ಹಾಕಿವಿ ನೋಡಿರಿ, ಅದ್ರ ಪರಿಮಳ ಚೆನ್ನಾಗಿ ಬರ್ತಾಯಿದೆ. ಈಗ ನೋಡ್ಬೋದು ರೀ, ನಮ್ಮದು ಇವಾಗ ಎರಡು ಸೈಡು ಆಗಿದೆ ದೋಸೆ. ನಾನು ಇದನ್ನು ಈ ಥರನೇ ಫೋಲ್ಡ್ ಮಾಡ್ತೀನಿ. ತುಂಬ ಮೆತ್ತಗೆ ಮತ್ತು ಸಾಫ್ಟಾಗಿರುತ್ತೆ. ಮಕ್ಕಳಿಂದ ಏಜ್ ಆದವ್ರ ತನಕನೂ ತಿನ್ಬೋದು, ತುಂಬ ಬೇಗ ಆಗುತ್ತೆ. ನಾನೀಗ ಇನ್ನೊಂದು ದೋಸೆಯನ್ನು ಹಾಕ್ತಾಯಿದ್ದೀನಿ ರೀ. ತುಂಬ ಟೇಸ್ಟ್ ಅಂದರೆ ಟೇಸ್ಟ್ ಇರುತ್ತೆ. ನೀವು ಬೇಕಿದ್ದರೆ ಲೈಟಾಗಿ ಸಕ್ಕರೆನೂ ಸಹ ಹಾಕ್ಕೋಬೋದು, ಅದನ್ನು ಚೆನ್ನಾಗಿರುತ್ತೆ ಲೈಟಾಗಿ. ಈಗ ನೋಡ್ಬೋದು ರೀ, ನಾವು ದೋಸೆಯನ್ನು ತಿರುಗಿಸಿ ಹಾಕ್ಕೊಂಡಿದ್ದೇವೆ. ಇದು ತುಂಬ ಸಾಫ್ಟಾಗಿಯೂ ಇರುತ್ತೆ, ತುಂಬ ಚೆನ್ನಾಗಿ ಟೇಸ್ಟಾಗಿಯೂ ಇರುತ್ತೆ ರೀ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿ, ನಿಮಗೆ ಅದು ಟೇಸ್ಟ್ ಗೊತ್ತಾಗುತ್ತೆ. ಈಗ ನೋಡ್ಬೋದು ನಮ್ಮದು ದೋಸೆ ಮತ್ತು ಚಟ್ನಿ ರೆಡಿಯಾಗಿದೆ. ಈ ದೋಸೆಗೆ ಇದು ಚಟ್ನಿ ತುಂಬ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿರಿ, ತುಂಬ ಈಸಿಯಾಗಿ. ಮತ್ತು ನಾವು ತೆಂಗಿನಕಾಯಿ ತುರಿನಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದೆ, ನೋಡ್ಬೋದು ನೀವು. ನಮ್ಮದು ಇದು ಒಂದು ಅರ್ಧ ಗಂಟೆ ಒಳಗೆ ಆಗುತ್ತೆ, ನೋಡ್ಬೋದು. ನಮ್ಮದು ಚೆನ್ನಾಗಿ ಇಲ್ಲಿ ನೋಡ್ರಿ, ಇಷ್ಟು ದಪ್ಪ ಸ್ಪಂಜ್ ಥರ ಬಂದಿದೆ, ನೋಡ್ಬೋದು ನೀವು. ಎಲ್ಲ ಚೆನ್ನಾಗಿ ಬೆಂದಿದೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.